ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮಿರ್ಲೆ ಚಂದ್ರಶೇಖರ್ ಮೈಸೂರಿನಿಂದ. ನಮ್ಮ ಚಾನಲ್ಗೆ ಸ್ವಾಗತ. ನಾನಿಂದು ನಿಮಗೆ ಸರ್ಕಾರಿ ಅಧಿಕಾರಿಯಾಗಿದ್ದುಕೊಂಡು ಪರಿಸರ ಪ್ರೇಮಿಯೂ ಆಗಿರುವ ಯುವ ಇಂಜಿನಿಯರ್ ಒಬ್ಬರನ್ನು ಪರಿಚಯ ಮಾಡಿಕೊಡುವೆ. ಬೆಂಗಳೂರಿನಂತಹ ಮಹಾನಗರದಲ್ಲಿ 19,000ಕ್ಕಿಂತ ಹೆಚ್ಚು ಗಿಡಗಳನ್ನು ನೆಟ್ಟಿರುತ್ತಾರೆ. ಪುಣ್ಯಾತ್ಮ ನೆಟ್ಟು ಸುಮ್ಮನಾಗುವುದಿಲ್ಲ, ಎಲ್ಲವನ್ನೂ ಸಂರಕ್ಷಿಸಿಕೊಂಡು ಬಂದಿದ್ದಾರೆ. ಬೆಂಗಳೂರಿನಂಥ ಮಹಾನಗರದಲ್ಲಿ 19,000 ಗಿಡಗಳನ್ನು ನೆಡುವುದು ಸುಲಭದ ಮಾತಲ್ಲ. ಜೀವನದಲ್ಲಿ ಬೆಳೆಸಿಕೊಳ್ಳುವ ಹವ್ಯಾಸಗಳು ಲೋಕೋಭಿನ್ನವಾಗಿರುತ್ತವೆ. ಮನಸ್ಸಿದ್ದವರು ಸಾಧಿಸುವ ಛಲದಿಂದ ಸದಭಿರುಚಿಯುಳ್ಳ ದಾರಿಗಳನ್ನು ಕಂಡುಕೊಳ್ಳುತ್ತಾರೆ. ಆ ಮಾರ್ಗವು ಇತರರಿಗೂ ಮಾದರಿಯಾಗಿರುವಂತಿರುತ್ತದೆ. ಅಂತಹ ಒಳ್ಳೆಯ ಹವ್ಯಾಸವನ್ನು ಬೆಳೆಸಿಕೊಂಡು ಬೆಂಗಳೂರಿನಂತಹ ಮಹಾನಗರದಲ್ಲಿ ಸರ್ಕಾರಿ ಸಂಸ್ಥೆಯ ಕೆಲಸ ಕಾರ್ಯಗಳ ಒತ್ತಡದ ನಡುವೆಯೂ 12 ವರ್ಷಗಳಿಂದ ನಿತ್ಯವೂ ಗಿಡಗಳನ್ನು ನೆಟ್ಟು ಪೋಷಿಸಿಕೊಂಡು ಬರುತ್ತಿರುವ ವಿಶೇಷ ವ್ಯಕ್ತಿಯೊಬ್ಬರ ಬಗ್ಗೆ ತಿಳಿದುಕೊಳ್ಳುವುದರಿಂದ ಪರಿಸರಕ್ಕೆ ನಾನು ಸಹ ಏನಾದರೂ ಕೊಡುಗೆ ನೀಡಬೇಕೆನ್ನುವುದು ಮನಸ್ಸಿನಲ್ಲಿ ಚಿಗುರುವಂತೆ ಪ್ರೇರೇಪಿಸುತ್ತದೆ. ವೃತ್ತಿಯಲ್ಲಿ ಬೆಂಗಳೂರು ನೀರು ಸರಬರಾಜು ಮಂಡಳಿಯಲ್ಲಿ ಇಂಜಿನಿಯರ್, ಪ್ರವೃತ್ತಿಯಲ್ಲಿ ಗಿಡಗಳನ್ನು ನೆಟ್ಟು ಪೋಷಿಸುತ್ತಾ ಸಂತೋಷ ಕಾಣುವ ಪರಿಸರ ಪ್ರೇಮಿ ಯುವಕ. ಇವರ ಜೀವನ ಬೇರೆಯವರಿಗೂ ಮಾದರಿಯಾಗಿರುವಂತೆ ಇರುವುದು. ನಗರಕ್ಕೆ ದೊರೆತ ಬಹುದೊಡ್ಡ ಚರಾಸ್ತಿ ಇವರು. ಕಾರಣ, ಒಂದು ದೊಡ್ಡ ಸಂಸ್ಥೆ ಮಾಡುವಂತಹ ಕಾರ್ಯವನ್ನು ಇವರು ಮಾಡುತ್ತಿದ್ದಾರೆ. ಇವರಿದ್ದೆಡೆ ಕೆಲವೇ ದಿನಗಳಲ್ಲಿ ಇಡೀ ವಾತಾವರಣವೇ ಹಸಿರಾಗುವುದು. ಕಾಕತಾಳೀಯ ಎಂಬಂತೆ ಅವರ ಧರ್ಮಪತ್ನಿಯೂ ಸಹ ಇದೇ ಗುಣವುಳ್ಳವರಾಗಿರುವುದರಿಂದ ಪತಿಗೆ ಸಾಥ್ ನೀಡುತ್ತಿರುವುದು ಶ್ಲಾಘನೀಯ. ಚಿಕ್ಕಬಳ್ಳಾಪುರ ಜಿಲ್ಲೆಯ ರೇಷ್ಮೆನಾಡು ಶಿಡ್ಲಘಟ್ಟ ತಾಲೂಕಿನ ಸುಗಟೂರಿನ ಯುವಕರಾದ ಇಂಜಿನಿಯರ್ ದಿನೇಶ್ ರವರು ಬೆಂಗಳೂರು ನೀರು ಸರಬರಾಜು ಮಂಡಳಿಯಲ್ಲಿ 13 ವರ್ಷಗಳಿಂದ ಇಂಜಿನಿಯರ್ ಆಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಜೊತೆಗೆ ಸಾರ್ವಜನಿಕ ಸ್ಥಳಗಳಲ್ಲಿ ಮರಗಿಡಗಳನ್ನು ಬೆಳೆಸುವುದನ್ನು ಯಾರದೇ ಆರ್ಥಿಕ ಸಹಾಯವಿಲ್ಲದೆ ತಮ್ಮದೇ ಹಣದಿಂದ ಮಾಡಿಕೊಂಡು ಬರುತ್ತಿದ್ದಾರೆ. ಕರ್ತವ್ಯ ನಿರ್ವಹಿಸಿದ ಎಲ್ಲ ಕಚೇರಿಗಳಲ್ಲೂ ಪೊದೆಗಳು ಹಾಗೂ ಕಸಕಡ್ಡಿಗಳಿಂದ ಆವೃತವಾಗಿದ್ದ ಸ್ಥಳಗಳನ್ನು ಸ್ವಚ್ಛಗೊಳಿಸಿ ಗಿಡಗಳನ್ನು ನೆಟ್ಟ ಪರಿಣಾಮ ಜಲಮಂಡಳಿಯ ಉಪವಿಭಾಗ ಕಚೇರಿ ಆವರಣಗಳು ಹೂ ಗಿಡಗಳಲ್ಲದೆ ಎಲ್ಲ ಜಾತಿಯ ಮರಗಿಡಗಳಿಂದ ತುಂಬಿಕೊಂಡು ಹಸಿರುಮಯವಾಗಿದೆ. ಎಲ್ಲ ಜಾತಿಗಳ ಮರಗಿಡಗಳಿಂದ ತುಂಬಿಕೊಂಡು ಹಸಿರುಮಯವಾಗಿ ಕಂಗೊಳಿಸುತ್ತಿವೆ. ತಮ್ಮ ಸುತ್ತ ಖಾಲಿ ಜಾಗ ಕಂಡರೆ ಸಾಕು, ವಿವಿಧ ಜಾತಿಯ ಗಿಡಗಳನ್ನು ತಂದು ನೆಟ್ಟು ಪೋಷಿಸುವುದಲ್ಲದೆ ಅಲ್ಲಿನ ಸಿಬ್ಬಂದಿ ವರ್ಗದವರಿಗೂ ಪರಿಸರ ಜಾಗೃತಿ ಮೂಡಿಸುತ್ತಾರೆ ನಮ್ಮ ಇಂಜಿನಿಯರ್ ದಿನೇಶ್ ರವರು. ಬನ್ನಿ, ಅವರ ಪರಿಚಯ ಮಾಡಿಕೊಂಡು ಅವರ ಕೆಲಸ ಕಾರ್ಯಗಳ ಬಗ್ಗೆ ಒಂದಷ್ಟು ತಿಳಿದುಕೊಳ್ಳೋಣ.
ಬೆಂಗಳೂರಿನಂತಹ ಮಹಾನಗರದಲ್ಲಿ 19,000ಕ್ಕಿಂತ ಹೆಚ್ಚು ಗಿಡಗಳನ್ನು ನೆಟ್ಟಿರುತ್ತಾರೆ. ಪುಣ್ಯಾತ್ಮ ನೆಟ್ಟು ಸುಮ್ಮನಾಗುವುದಿಲ್ಲ, ಎಲ್ಲವನ್ನೂ ಸಂರಕ್ಷಿಸಿಕೊಂಡು ಬಂದಿದ್ದಾರೆ. ಬೆಂಗಳೂರಿನಂತಹ ಮಹಾನಗರದಲ್ಲಿ 19,000 ಗಿಡಗಳನ್ನು ನೆಡುವುದು ಸುಲಭದ ಮಾತಲ್ಲ.
19,000 ಆಯಿತಾ?
ಹಾಂ, ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಏನೇನು ಮರ ಅದರಲ್ಲಿ, ಎಂತೆಂಥವು?
ಎಲ್ಲ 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 ಇನ್ಕ್ಲೂಡೆಡ್.
ಇದು ಮರಗಳಿಂದ ಸರಿ, ಟೀಕು ಇಂಥವೆಲ್ಲ ಸೇರಿ?
ಎಲ್ಲ ಈ ಹಣ್ಣಿನ ಗಿಡ ಹಿಡಿದು, ಹೂವಿನ ಗಿಡ ಹಿಡಿದು, ಎಲ್ಲ ಕಮರ್ಷಿಯಲ್ ಪ್ಲಾಂಟ್ಸಿಂದ ಹಿಡಿದು, ಎಲ್ಲ ಜಂಗಲ್ ಪ್ಲಾಂಟ್ಸಿಂದ ಹಿಡಿದು,
ಹಾಂ ಹಾಂ ಹ್ಞೂ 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 ಹ್ಞೂ
ಎಲ್ಲ ಇಂಡೋರ್ ಪ್ಲಾಂಟ್ಸಿಂದ ಹಿಡಿದು
ಹಾಂ ಹಾಂ ಹಾಂ
ಎಲ್ಲ ಸೇರಿಸಿ.
ಎಲ್ಲೆಲ್ಲಿ ಯಾವ ಕಡೆ ನೆಟ್ಟಿರಿ?
ನಮ್ಮದು ಊರು ಸೈಡು ಶಾಲೆಗಳು, ದೇವಸ್ಥಾನಗಳು.
ಸ್ಕೂಲ್ಗಳು ಅಂದರೆ ಎಲ್ಲಿ, ಯಾವ ಸ್ಕೂಲು?
ನಮ್ಮ ಸುಗಟೂರು ಸರ್.
ಎಂಥದ್ದು?
ಶಿಡ್ಲಘಟ್ಟ ತಾಲೂಕು ಸುಗಟೂರು.
ಸುಗಟೂರು, ಹಾಂ ಹಾಂ ಹಾಂ
ಸುಗಟೂರು ಶಾಲೆ, ಅಲ್ಲಿ ದೇವಸ್ಥಾನಗಳು ನಮ್ಮೂರ ಹತ್ರ.
ಹಾಂ ಹಾಂ ಹಾಂ.
ಪ್ಲಸ್ಸು ಇಲ್ಲಿ ನಮ್ಮ ರೋಡ್ ಸೈಡ್ಗಳಲ್ಲಿ, ರಸ್ತೆಗಳಲ್ಲಿ, ಅಲ್ಲೇ ಊರಲ್ಲಿ.
ಎಲ್ಲಿ ರೋಡು ಎಲ್ಲಿ? ನಿಮ್ಮ ಸುಗಟೂರಿನಲ್ಲಿ ರೋಡ್ ಸೈಡು, ರಸ್ತೆ ಬದಿಗಳಲ್ಲಿ ಅಲ್ಲಿ ಮರಗಳು.
ಹಾಂ, ರೋಡ್ ಸೈಡು. ಆಮೇಲೆ ಮರಗಳು ಸರ್ ಮಾಮೂಲಿ.
ಹಾಂ ಹಾಂ ಹಾಂ
ಹಾಂ. ಆಮೇಲೆ ಇಲ್ಲಿ ನಮ್ಮ ಯಾವುದು ಬಸವನಗುಡಿಯಲ್ಲಿ office, Basavanagudi BTR, bull temple bull temple bull temple.
ಹಾಂ. BTR ಅಂದರೆ ಹಾಂ, ಬುಲ್ ಟೆಂಪಲ್ ರೋಡ. ಹಾಂ ಸರಿ, ಬುಲ್ ಟೆಂಪಲ್ ರೋಡಾ?
ಹಾಂ ಹಾಂ, ಅಲ್ಲಿ ಬುಲ್ ಟೆಂಪಲ್ ರೋಡು, DVG ರಸ್ತೆ,
DVG. ಹಾಂ.
ನೆಟ್ಕಲ್ಲಪ್ಪ ಸರ್ಕಲ್ಲು, ಆ ಸರೌಂಡಿಂಗ್ ರೋಡುಗಳು. ಮತ್ತು ನಮ್ಮ ಹಾಂ
ರಸ್ತೆಗಳಲ್ಲಿ ನಡಕ್ಕೂ BBMP ಕೊಡ್ತಾರಾ ಪರ್ಮಿಷನು?
ಏನೋ ನನ್ಗೆ ಆ ಟೈಮಲ್ಲಿ ಕೊಟ್ಬಿಟ್ರು.
ಹೌದಾ?
ಆಮೇಲೆ ಇದು ಬುಲ್ ಟೆಂಪಲ್ ರಿಸರ್ವಾಯರ್ ನಮ್ಮದು ಜಾಗ ಅಲ್ಲಿ.
ಎಲ್ಲಿ ರಿಸರ್ವೈರು?
ಬುಲ್ ಟೆಂಪಲ್ ರಿಸರ್ವ್, ನಮ್ಮ ಬುಲ್ ಟೆಂಪಲ್ ದೇವಸ್ಥಾನದ ಬ್ಯಾಕ್ ಸೈಡು.
ಅಲ್ಲಿ ರಿಸರ್ವೈರ್ ಇದೆಯಾ? ಏನು ಹೆಸರು ರಿಸರ್ವೈರ್ ಹೆಸರು?
ಹಾಂ, ಅದೇ ಬುಲ್ ಟೆಂಪಲ್ ರಿಸರ್ವಾಯರ್ ಅಂತಲೇ.
ಹಾಂ ಹಾಂ ಹಾಂ, ದೊಡ್ಡದಾ ಅದು?
ಅಲ್ಲಲ್ಲ, tank, GLR sorry, GLR.
ಅಂದರೆ ಚಿಕ್ಕ ಕಟ್ಟೆ.
ಹಾಂ, ಟ್ಯಾಂಕ್ ಇದು ಸರ್ ನಮ್ಮದು ಈ ಸ್ಟೋರೇಜ್ ಟ್ಯಾಂಕು, ದೊಡ್ಡ ಸ್ಟೋರೇಜ್ ಟ್ಯಾಂಕು.
ಓ, ಸ್ಟೋರೇಜ್ ಟ್ಯಾಂಕ್. ಹಾಂ ಹಾಂ ಹಾಂ, ಸರಿ ಸರಿ.
ಹಾಂ, ಸರೌಂಡಿಂಗ್ ಜಾಗ ಅದಿರುತ್ತಲ್ಲ ಫುಲ್ಲು, ಅಲ್ಲೊಂದು 5 ಏಕರ್ಸ್ ಇದೆ ಜಾಗ.
ಹ್ಞೂ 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 ಹ್ಞೂ. ಓ, 5 ಎಕರೆ ಇದೆಯಾ? ಹಾಂ
ಹಾಂ, ಈಗ ಅಲ್ಲಿ. ಆಮೇಲೆ ನಮ್ಮ MN Krishnarao park office near,
ಹಾಂ. MN Krishnarao park ಅಂದರೆ ಯಾವ ಏರಿಯಾ ಅದು?
ಬಸವನಗುಡಿನೇ.
ಬಸವನಗುಡಿನೇ. ಹಾಂ ಹಾಂ.
ಆಮೇಲೆ PES college, Nagendra block.
ES college Nagendra block, ಅಲ್ಲಿ ಎಷ್ಟು ಗಿಡ?
ಅಲ್ಲಿ ಸುಮಾರು ಒಂದು 250 ಅರೌಂಡು, ಅಂದರೆ ಸ್ವಲ್ಪ ಚಿಕ್ಕ ಜಾಗ ಅಲ್ಲಿ.
ಹಾಂ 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 ಹಾಂ.
ಅಲ್ಲಿಂದ ನಾಗರಬಾವಿ,
ನಾಗರಬಾವಿ. ಹಾಂ
ನಾಗರಬಾವಿ 5ನೇ ಹಂತ.
ಹಾಂ, ಐದನೇ ಹಂತ ಬಡಾವಣೆಗಳಲ್ಲಿ.
ಹಾಂ, ಅಲ್ಲ, ಅದು ಇದು ಆಫೀಸು, ಅಲ್ಲಿ ಒಂದು 3 ಎಕರೆ ಜಾಗ ಇದೆ ಸರ್.
ಹಾಂ, ಐದನೇ ಹಂತ ಇರೋ ಆಫೀಸು. ಹಾಂ ಹಾಂ, ಸರಿ ಸರಿ.
ಅಲ್ಲಿಂದ 10th block,
ಹ್ಞೂ ಹ್ಞೂ ಹ್ಞೂ.
ಅಲ್ಲಿಂದ ವಿಶ್ವೇಶ್ವರ ಲೇಔಟು.
ವಿಶ್ವೇಶ್ವರ ಲೇಔಟು ನಿಮ್ಮ ಆಫೀಸ್ಗಳ ಹತ್ರ.
ಹಾಂ, ಫಸ್ಟ್ ಬ್ಲಾಕ್ ವಿಶ್ವೇಶ್ವರ ಲೇಔಟು.
ಹಾಂ, ಫಸ್ಟ್ ಬ್ಲಾಕ್ ಕಚೇರಿ ಆವರಣದಲ್ಲಿ.
ಅಲ್ಲಿಂದ
ಹ್ಞೂ
ಅಲ್ಲಿಂದ BEL layout ಆಫೀಸು.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿಂದ
BEL ನಿಮ್ಮ ಆಫೀಸ್ಗಳಲ್ಲಿ ಹತ್ರ ಅಲ್ವಾ? ನಿಮ್ಮ ಆಫೀಸಲ್ಲಿ.
ಆಫೀಸ್ ಹೌದು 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 ಸರ್.
ಸರಿ ಸರಿ. ಹಾಂ ಹಾಂ
ಅಲ್ಲಿಂದ ಇದು ಯಾವುದು ನಮ್ಮ ಎಲ್ಲಪ್ಪ ಇದು ವಿಜಯನಗರ,
ಹಾಂ
ವಿಜಯನಗರ RTC layout.
ಹಾಂ. ಹ್ಞೂ ಹ್ಞೂ ಹ್ಞೂ.
ಅಲ್ಲಿಂದ ಮೈಸೂರು ರಸ್ತೆ.
ಮೈಸೂರು ರೋಡಲ್ಲಿ ನಮ್ಮ ರೋಡ್ ಸೈಡಲ್ಲಿ
ರೋಡ್ ಸೈಡ್ ಅಲ್ಲ, ಇದು ಅಲ್ಲಿ ಆಫೀಸ್ ಇದೆ ನಮ್ಮದು ಮೈಸೂರು ರಸ್ತೆ.
ಮೈಸೂರು ರಸ್ತೆ ಆಫೀಸು. ಓಕೆ ಓಕೆ. ಹಾಂ,
ಇದಿದೆಯಲ್ಲ ಸರ್, ಸ್ಯಾಟ್ಲೈಟ್ ಬಸ್ ಸ್ಟ್ಯಾಂಡ್,
ಸರಿ ಸರಿ.
ಅದ್ರ ಆಪೋಸಿಟು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮಾಗಡಿ ರಸ್ತೆ,
ಹ್ಞೂ ಹ್ಞೂ
ಅದೊಂದು ಸರ್ವಿಸ್ ಸ್ಟೇಷನ್ನು.
ಹ್ಞೂ.
ಅಲ್ಲಿಂದ ಇದು ಉತ್ತರಹಳ್ಳಿ
ಹಾಂ ಹಾಂ
PP ಬಡಾವಣೆ.
ಹಾಂ ಹಾಂ
ಸೊ ಆಮೇಲೆ ಇದು ಅದು ಉಲ್ಲಾಳ್ ಅಲ್ಲ ಸರ್, ಉಲ್ಲಾಳ್
ಹಾಂ ಹಾಂ ಹಾಂ.
ಗೌರ್ಮೆಂಟ್ ಶಾಲೆ.
ಉಲ್ಲಾಳ್ ಗೌರ್ಮೆಂಟ್ ಶಾಲೆ. ಹಾಂ.
ಸೊ ಅಲ್ಲಿ ಆವರಣದಲ್ಲಿ.
ಹ್ಞೂ ಹ್ಞೂ
ಅದಲ್ಲದೆ ಆಫೀಸ್ ಕಚೇರಿಗಳಲ್ಲಿ ಪಾಟ್ಸು,
ಹ್ಞೂ ಹ್ಞೂ. ಒಳಗಡೆ ಪಾರ್ಟ್ ಇನ್ಸೈಡ್ ಒಂದು ಸೈಡು ಮತ್ತು ಬಾಗಿಲುಗಳ ಹತ್ರ.
ಇಂಡೋರ್ ಪ್ಲಾಂಟ್ಸು,
ಹಾಂ.
ಎಲ್ಲ ಫಂಕ್ಷನ್ಸಲ್ಲಿ ಗಿಫ್ಟ್ಸು ಕೊಡೋಂಥದ್ದು, ಗಿಡಗಳು ಕೊಡೋಂಥದ್ದು
ಹ್ಞೂ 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 ಹ್ಞೂ.
ಇವೆಲ್ಲ ಸೇರಿಕೊಳ್ಳುತ್ತೆ.
ಅಯ್ಯೋ, ನಿಜವಾಗ್ಲೂ ಗ್ರೇಟ್ ಬಿಡಿ ಇದು. ದುಡ್ಡೆಲ್ಲ ಖರ್ಚು ಮಾಡ್ತಾರಲ್ಲ ಹೇಳಿ, ಸ್ವಂತ ದುಡ್ಡುವೆ.
ನಾವು ಅವತ್ತಿಂದ ರೂಢಿ ಮಾಡ್ಕೊಂಡಿದ್ದೆ.
ಹ್ಞೂ. ಅದು ಟೈಮು ಮಾಡಿಕೊಂಡು ನಿಮ್ಮವು ಬೇರೆ ತರಲೆ ಕೆಲಸಗಳು ಜಾಸ್ತಿ ಅಂಥದ್ರಲ್ಲೂ ಅಲ್ವಾ?
ಏನೋ ಅದೇ ಒಂದು ಎಲ್ಲ ಕೂಡಿ ಬಂತು ಅಷ್ಟೇ,
ಅದು ಇನ್ನೂ ಈಗ ಇಷ್ಟು, ಇನ್ನೂ ಮುಂದಕ್ಕೆ ಇನ್ನೂ ಜಾಸ್ತಿ ಆಯ್ತಾ ಹೋಗ್ತಾ ಇರ್ತದಲ್ಲ,
ಜಾಗ ಸಿಕ್ಕಿದಾಗ ಸರ್.
ಇನ್ನೂ ಹೆಚ್ಚು ಹೆಚ್ಚು ಆಗ್ತಾ ಇರ್ತದಲ್ಲ. ಈಗ ಇಷ್ಟು ಬೇಗ ಇಷ್ಟು ಸಾಧನೆ ಮಾಡಿದಿರಿ, ಇನ್ನೂ ಸರ್ವೀಸು ಇನ್ನು ಎಷ್ಟದ ಸರ್ವೀಸು?
ನಮ್ದಿದೆ ಸರ್ ಇನ್ನೊಂದು 22 ವರ್ಷ.
ಅಲ್ಲಿ ಹೋಗಿ ಎಷ್ಟು ವರ್ಷ ಆಯ್ತು ಈಗ?
ಬೆಂಗಳೂರು ಜಿಲ್ಲೆ ಮಂಡಳಿಗೆ ಸರ್.
ಹ್ಞೂ ಹ್ಞೂ
ಆಯಿತು ಸರ್, ಒಂದು 2012 ಅಂತಂದರೆ 12 ವರ್ಷ ಕಂಪ್ಲೀಟೆಡು.
ಹ್ಞೂ. ಅಲ್ಲಿಗೆ ಹ್ಞೂ ಹ್ಞೂ, ಸರಿ ಸರಿ.
12 13 ವರ್ಷ ಆಯ್ತು ಸರ್.
ಇನ್ನು ಮುಂದಕ್ಕೆ ಇನ್ನು ನೀವು ಪ್ರಮೋಷನ್ ಆದ್ಮೇಲೆ ಇನ್ನೂ ಸ್ವಲ್ಪ ಜಾಸ್ತಿ ಇದಾಗುತ್ತೆ, ಆವಾಗ ಇನ್ನೂ ಜಾಸ್ತಿ ಗಿಡಗಳು ಇನ್ನೂ ಕೆಲಸ ಮಾಡ್ತೀರಿ.
ಹಾಕ್ಬೇಕು ಸರ್. ಅಯ್ಯೋ, ಈ ಪ್ರೆಷರ್, ಈಗ ವರ್ಕ್ ಲೋಡ್ ಜಾಸ್ತಿ ಆಗ್ಬಿಟ್ಟಿದೆ. ಈ ನಡುವೆ ಮಾಡೋಕ್ಕೂ ನಮಗೆ ಟೈಮ್ ಆಗ್ತಾಯಿಲ್ಲ. ಎರಡು ಕಡೆ ಬೇರೆ ಹಾಕ್ಬಿಟ್ಟಿದ್ದಾರೆ, ಇನ್ಚಾರ್ಜ್ ಬೇರೆ ಕೊಟ್ಬಿಟ್ಟಿದ್ದಾರೆ.
ಹಾಂ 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 ಹಾಂ.
ಆ ಕಡೆ ವರ್ಕು, ಈ ಕಡೆ ವರ್ಕು.
ಏಕೆ ಮಾಹಿತಿಗಳಿದ್ದರೆ ಸ್ವಲ್ಪ ಕಳಿಸ್ಬಿಡಿ, ಒಂದು ಆರ್ಟಿಕಲ್ ಮಾಡ್ತೀನಿ ನಿಮ್ಮ ಬಗ್ಗೆ.
ಏನು ಬೇಡ, ಸುಮ್ಮನಿರಿ ಸರ್, ದಯವಿಟ್ಟು.
ಏ, ನೀವು ಬೇಡ ಅಂದ್ರೆ ನಾವು ಬಿಡಲ್ಲ.
ಇವಾಗ ಇರೋದೇ ಸಾಕಾಗೈತೆ, ಇವಾಗಿರೋದೇ ಸಾಕಾಗಿದೆ ಸರ್.
ಏ ಏ ಇದು ಒಳ್ಳೆ ಸಾಧನೆ ಅಲ್ವಾ ದಿನೇಶ್ ಇದು?
ಹಾಂ
ಇನ್ನೊಬ್ರಿಗೆ ಇದಾಗುತ್ತೆ, ಪ್ರೇರಣೆ ಆಗುತ್ತೆ.
ಸರ್.
ಏಯ್ ಆ ಅಧಿಕಾರಿ ಮಾಡ್ದ ನಾವು ಮಾಡೋಣ ಅನ್ನೋ ಅದು ಪ್ರೇರಣೆ ಬರುತ್ತೆ.
ಸರ್.
ಅದಕ್ಕೋಸ್ಕರ ನೀವು ಯಾರೋ ನಿಮ್ಮ ಅಕ್ಕಪಕ್ಕದವ್ರಿಗೂ ನಾವೊಂದು 4 ಗಿಡ ನೆಡೋಣ. ಈಗ ನಾನು ಹುಲ್ಲಳ್ಳಿಲಿ ನೆಡ್ತಿದ್ದೆ ಒಂದು 40 ಗಿಡ.
ಹಾಂ, ಎಸ್. ಏನು ಜಾಗ ಸರ್ ನಮ್ಗೆ ಅವಾಗ ಆ ಗಿಡಕ್ಕೆ ನೀರು ಹಾಕೋದು ಒಂದು ಬಿಟ್ಟು.
ಹಾಂ, ಹಲೋ, ಹುಲ್ಲಳ್ಳಿಯಲ್ಲೇ ಇರಲಿ, ಇದರಲ್ಲಿ ಮೂಗೂರು AW ಆಗಿ ಹೋದ್ನಲ್ಲ.
ಮೂಗೂರು.
ಹಾಂ, AW ಆಗಿ ಹೋದೆ ಮೂಗೂರು ಕಂಪನಿ ಆಫೀಸಲ್ಲಿ.
ಸರ್.
ಅಲ್ಲಿ ನೆಡೆಸ್ದೆ ಅಲ್ಲ ನಾನು.
ಹಾಂ, very nice sir, very nice.
ಅಲ್ಲಿ ನೋಡ್ಕೊಳಲ್ಲ ಅಲ್ಲಿ ಹಂಗೆ.
ನೋಡ್ಕೋಬೇಕು ಸರ್, ಅದೇ ಪ್ರಾಬ್ಲಮ್ ಸರ್.
ಹ್ಞೂ
ನನಗೆ ಇಲ್ಲೇನಂದ್ರು ಅದೃಷ್ಟ, ನಮ್ಮ ಆಫೀಸಲ್ಲಿ ನೀರಿರೋದ್ರಿಂದ
ಹ್ಞೂ ಹ್ಞೂ ಅದೇ ಅದೇ.
<laughs> ನೀರು ಹಾಕೋದಕ್ಕೆ ಒಂದು ತೊಂದರೆ ಇಲ್ಲ. ಆಮೇಲೆ ನಮ್ಮ ಹುಡುಗರು ನಾನು ಅಲ್ಲಿ ಆಫೀಸ್ ಬಿಟ್ಟು ಬಂದರೂ ಸಹ ಅಲ್ಲಿ ನೋಡ್ಕೊಳ್ಳೋಂಥ ಹುಡುಗರಿದ್ದಾರೆ ಪಾಪ.
ಹಾಂ ಹಾಂ
ಇವತ್ತಿಗೂ ನೋಡಿಕೊಂಡು ಫೋಟೋಸು, ವೀಡಿಯೋಸು, ಆ ಹಣ್ಣು ಬಿಟ್ಟಿರೋಂಥದ್ದು, ಹೂ ಬಿಟ್ಟಿರೋಂಥದ್ದು ಶೇರ್ ಮಾಡ್ತಿರ್ತಾರೆ ಫೋಟೋಸು, ವೀಡಿಯೋಸ್ ಎಲ್ಲ.
ಹಾಂ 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 ಅದೇ ಅದೇ ಅದೇ.
ಹಾಂ, ಆದ್ದರಿಂದ ಅದು ಉಳ್ಕೊಂಡಿದೆ. ಪ್ಲಸ್ ನಾನು ಒಂದು 3 ವರ್ಷ ಏನು ಅಲ್ಲಿ ಇರ್ತೀನೋ ಅಲ್ಲಿ ಆ ಟೈಮಲ್ಲಿ ಅದಕ್ಕೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾ ಇರ್ತೀನಿ.
ಸರಿ ಸರಿ.
ಹಂಗಾಗಿ ಅವರು ರೂಢಿ ಮಾಡ್ಕೊಂಬಿಡ್ತಾರೆ ಅದನ್ನು.
ಹೌದು, ನಿಜ ನಿಜ.
ಈ ಡ್ರಿಪ್ ಸಿಸ್ಟಮು ಅದಕ್ಕೇನೋ ಮಾಡಿಸ್ಬಿಟ್ರೆ ಅದೇನಾಗುತ್ತೆ, ನೀರ್ದು ತೊಂದರೆ ಆಗೋಲ್ಲ.
ಹಾಂ ಹಾಂ
ಒಂದೆರಡು ಆಫೀಸಲ್ಲಿ ಅದನ್ನು ಮಾಡಿಸ್ಬಿಟ್ಟಿದ್ದೀನಿ.
ಹೌದಾ.
ಹಂಗಾಗಿ ಏನು ತೊಂದರೆ ಇಲ್ಲ ಸರ್, ಉಳಿಯೋದಕ್ಕೇನು ತೊಂದರೆ ಇಲ್ಲ ಅವು.
ಹ್ಞೂ ಹಾಂ ಹ್ಞೂ
ಇಲ್ಲೇನಂದರೆ ನಮ್ಮ ಎಂಪ್ಲಾಯೀಸು ಜೊತೆಗಿರ್ತಾರಲ್ವಾ, ಇಲ್ಲಿ ಹುಡುಗ್ರು ಇರ್ಬೋದು, ಸರಣ್ ನಮ್ಮ ಒಳಚರಂಡಿ ಅವ್ರ ನೌಕರರು ಇರ್ಬೋದು, ಇವರೆಲ್ಲ ಏನೇ ರಸ್ತೆಗಳೆಲ್ಲ ಅಗಿಬೇಕಾದ್ರು, ಆಮೇಲೆ ಅದಕ್ಕೆ ರಸ್ತೆಗೆ ನೀರು ಹಾಕೋದು ಬೇಕಾದ್ರು, ಏನು ಇದರಲ್ಲಿ DVG ರಸ್ತೆಗಳಲ್ಲ ಸರ್, ಸುಮಾರು DVG ರಸ್ತೆ ನೀವು ನೋಡಿ ಯಾವಾಗಾದರೂ ನೋಡಿರ್ತೀರ ಅನಿಸುತ್ತೆ ಬಸವನಗುಡಿಯಲ್ಲಿ.
ಹ್ಞೂ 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 ಹಾಂ ಹೇಳಿ. ಬಸವನಗುಡಿ ಆ ಕಡೆ ಅದೇ ರೋಡಲ್ಲಿ ಹೋಗ್ತಿದ್ನಲ್ಲ ನಾನು ಕತ್ರಗುಪ್ಪೆಗೆ. ಹಾಂ
2018ರಲ್ಲಿ ಅನಿಸುತ್ತೆ, 18-19ರಲ್ಲಿ ಹಾಕಿದ್ದು.
ಹಾಂ ಹಾಂ ಹಾಂ
ಇವಾಗ ಒಂದಿರಲಿಲ್ಲ ಸರ್ ಆ ರಸ್ತೆಗಳಲ್ಲಿ.
ಹಾಂ
ಫುಲ್ಲು ಇವಾಗ ಹೆಂಗೆ ಬೆಳ್ಕೊಂಬಿಟ್ಟಿದೆ ಅಂತಂದರೆ ತುಂಬ ಚೆನ್ನಾಗಿ ಬೆಳೆದಿದ್ದಾವೆ.
ಹಾಂ ಅದೇ ಅದೇ. ಗಿಡ ಅಂದ್ರೆ ಹುಸಿ ಆಯಿತಾ?
ಒಂದು ಸ್ವಲ್ಪ ನಮ್ಮ ಆಫೀಸುಗಳಲ್ಲಿ ಜಾಗ ಖಾಲಿ ಆಗ್ಬಿಡುತ್ತೆ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಬಸವನಗುಡಿಲೆಲ್ಲ ಆಫೀಸ್ ಸರೌಂಡಿಂಗ್ಸ್ಗೆ ಜಾಗ ಖಾಲಿ ಆಯಿತು.
ಹ್ಞೂ
ಆಮೇಲೆ ಇದು ಏನು ಯಾವ ಏನು ರಸ್ತೆಗಳಲ್ಲಿ ಮಾಡೋಣ ಅಂತಂದ್ಬಿಟ್ಟು ಒಂದು ಐಡಿಯಾ ಮಾಡಿದಾಗ ಪಾಪ ಪರ್ಮಿಷನ್ ಕೊಟ್ಟರು, ಕಾರ್ಪೊರೇಟ್ರವರೆಲ್ಲ ಸಪೋರ್ಟ್ ಇದ್ದು ಮಾಡಿ ಅಂತಂದರು.
ಹ್ಞೂ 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 ಹ್ಞೂ
ಈವೆಂಟ್ಸ್ ಹಿಂಗೆ ಜನವರಿ ಜೂನ್ 5 2018 19 ಒಂದು ಎಲ್ಲ ಈವೆಂಟ್ಸ್ಗೂ ನೆಟ್ಟು ನೆಟ್ಟು ಅದು ನಮ್ಮ ಹುಡುಗರೆಲ್ಲ ನೀರು ಹಾಕಿ ಅದಕ್ಕೆ ಪೋಷಣೆ ಮಾಡಿ ಗೊಬ್ಬರ ಹಾಕಿ ಇವತ್ತು ಯಾವುದೂ ಹೋಗಿಲ್ಲ.
2018ರಲ್ಲಿ. ಹ್ಞೂ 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 ಹ್ಞೂ
ರಸ್ತೆ ಹಾಕಿರೋಂಥ ಗಿಡಗಳು ಯಾವುದೂ ಹೋಗಿಲ್ಲ, ಅಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ, ದೊಡ್ಡ ಮರಗಳಾಗ್ಬಿಟ್ಟಿದೆ.
ಅದೇ ಅದೇ. ಹಾಂ ಸರಿ ಅಂದ್ಬಿಟ್ಟು.
ನನಗೆ ಗೊತ್ತಿಲ್ಲ, ನಿನ್ನೆ ಸುಮ್ಮನೆ ಕರೆದ್ರು ಕನಕ ಜಯಂತಿಗೆ ಬನ್ನಿ ಅಂತಂದ್ಬಿಟ್ರು.
ಹಾಂ ಇರಲಿ ಇರಲಿ.
ಹೋದರೆ ನನಗೆ ಶಾಕು ಕೊಟ್ಬಿಟ್ರಲ್ಲಿ.
ಶಾಕಿರಲ್ಲ ಅಭಿನಯ ಏನಾರು ಸಾಧನೆ ಮಾಡಿದವ್ರಿಗೆ ಹಿಂಗೆ ಮಾಡಿದ್ರೆ ಅವ್ರಿಗೂ ಉತ್ಸಾಹ ಬರ್ತದೆ, ಮಾಡೋಕ್ಕೆ ಇನ್ನಷ್ಟು ಮನಸ್ಸು ಬರ್ತದೆ.
ಅದು. Sir sir
ಒಳ್ಳೇದಾಗಲಿ. ಕಳಿಸಿ ಏನಾರು ಇದ್ದರೆ ಅಕಸ್ಮಾತ್ ಡೀಟೇಲ್ಸ್.
thank you sir. ಹಾಂ,
ಚೆನ್ನಾಗಿ ಮಳೆನೂ ಆಯಿತು, ನಿಮ್ಗೆ ಒಳ್ಳೆ ಅನುಕೂಲ ಆಯಿತು ನಿಮ್ಮ ಗಿಡಗಳಿಗೆ.
ಹೌದು ಸರ್, ಹೌದು ಸರ್, ಹೌದು ಸರ್.
ಹ್ಞೂ.
ಅದಂತೂ ಪ್ರತಿ ಸರಿ ಮಳೆ ಬಂದಾಗ ನಮ್ಗೆ ಅದೊಂದು ಖುಷಿ ಆಗುತ್ತೆ. ಓ ಬಿಡಪ್ಪ, ಆ ಕಡೆಗೆ ನೀರು ತೊಂದರೆ ಇಲ್ಲ ಅಟ್ಲೀಸ್ಟ್ ಒಂದು ಸ್ವಲ್ಪ ದಿನ ಅನ್ನೋ.
ಹ್ಞೂ. ಆಯಿತು, ಓಕೆ.
ಏ ಏನಿಲ್ಲ ಸರ್, ಏನಿಲ್ಲ sir.
Right right, ಮಾಡಿ.
Thank you sir, thank you so much, thank you so much.
Okay, thank.
Yes sir.
Video ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವ ಮೂಲಕ ಪ್ರೋತ್ಸಾಹಿಸಿ ಹಾಗೂ ಮುಂದಿನ ವಿಡಿಯೋಗಳನ್ನು ತಪ್ಪದೇ ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ನಿಮ್ಮ ಮಿರ್ಲೆ ಚಂದ್ರಶೇಖರ್. ಧನ್ಯವಾದಗಳು.